ನಿನ್ನ ಕಣ್ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನ ನಳಿಸುವ ನಗಿಸುವೆಲ್ಲ ನಿನ್ನಂಶ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ. ಹೌದು, ಉನ್ನತಿಗೆ ಏರಿದಂತೆ ಸಣ್ಣತನವು ಮರೆಯಾಗಬೇಕು ಅಲ್ಲವೇ? ಆದರೆ ಹಾಗಾಗುವುದೇ? ಅವರು ನಾಲ್ವರು ಗೆಳೆಯರಾಗಿದ್ದರು. ಅದರಲ್ಲಿ ಮೂವರು ಬಹಳ ವಿದ್ಯಾವಂತರು, ಜ್ಞಾನಿಗಳು, ಪಂಡಿತರು ಆಗಿದ್ದರು. ನಾಲ್ಕನೆಯವನು ಇವರಷ್ಟು ವಿದ್ಯಾವಂತನು ಜ್ಞಾನಿಯೂ ಅಲ್ಲದ ಕಾರಣ ಅವನ ಮಾತಿಗೆ ಬೆಲೆ ಇರುತ್ತಿರಲಿಲ್ಲ. ಹೀಗಿರಲು ಒಂದು ದಿನ ಇವರು ನಾಲ್ವರು ಒಂದು ಕಾಡಿನಲ್ಲಿ ನಡೆದುಕೊಂಡು ಹೋಗುವಾಗ ಒಂದು ರಾಶಿ ಮೂಳೆಗಳನ್ನು ಕಂಡರು. ಆಗ ಮೊದಲನೆಯವನು ಹೇಳಿದ, ನಾನು ಈ ಮೂಳೆಗಳನ್ನು ಸರಿಯಾಗಿ ಜೋಡಿಸಬಲ್ಲೆ ಎಂದು. ಎರಡನೆಯವನು ಹೇಳಿದ, ನಾನಿದಕ್ಕೆ ರಕ್ತ ಮಾಂಸವನ್ನು ತುಂಬಬಲ್ಲೆ ಎಂದು. ಮೂರನೆಯವನು ಹೇಳಿದ, ನಾನಿದಕ್ಕೆ ಜೀವವನ್ನು ಕೊಡಬಲ್ಲೆ ಎಂದು. ಆಗ ನಾಲ್ಕನೆಯವನು ಹೇಳುತ್ತಾನೆ, ಬೇಡ ಬೇಡ, ಇದು ಬಹಳ ಅಪಾಯಕಾರಿ. ಏಕೆಂದರೆ ಆ ಮೂಳೆಗಳನ್ನು ಕಂಡಾಗ ಅದೊಂದು ಕ್ರೂರ ಮೃಗದಂತೆ ತೋರುತ್ತದೆ ಎಂದು. ಆದರೆ ಅವನ ಮಾತನ್ನು ಯಾರು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನಾನು ಈ ಮರವನ್ನು ಏರಿ ಕುಳಿತುಕೊಳ್ಳುವೆ ಎಂದು ಹೇಳಿ ಆತ ಆ ಮರ ಹತ್ತಿ ಕುಳಿತ. ಇವರು ಅಂದುಕೊಂಡಂತೆ ಮೊದಲನೆಯವನು ಆ ಮೂಳೆಗಳನ್ನು ಸರಿಯಾಗಿ ಜೋಡಿಸಿದ, ಎರಡನೆಯವನು ರಕ್ತ ಮಾಂಸವನ್ನು ತುಂಬಿಸಿದ, ಮೂರನೆಯವನು ಜೀವ ಕೊಟ್ಟೇ ಬಿಟ್ಟ. ಅಷ್ಟರಲ್ಲಿ ಕ್ರೂರವಾದ ಗರ್ಜಿಸುವ ಸಿಂಹವೊಂದು ಇವರ ಮೇಲೆ ಎರಗಿ ಇವರನ್ನು ಕೊಂದೇ ಬಿಟ್ಟಿತು. ಸ್ನೇಹಿತರೆ, ವಿದ್ಯಾಭ್ಯಾಸ, ಜ್ಞಾನ, ಪಾಂಡಿತ್ಯ ಇದ್ಯಾವುದು ವಿವೇಕದ ಲಕ್ಷಣವಲ್ಲ. ಅರಿವಿನ ಜೊತೆಗೆ ಅನುಭವ ಜ್ಞಾನವು ವಿವೇಕವೂ ಸೇರಿದಾಗಲೇ ಜ್ಞಾನಿಯಾಗಲು ಸಾಧ್ಯ. ಹಾಗಂದ ಮಾತ್ರಕ್ಕೆ ವಿದ್ಯಾಭ್ಯಾಸ, ಜ್ಞಾನ ಕಡಿಮೆ ಇರುವವರು ಅವಿವೇಕಿಗಳೂ ಅಲ್ಲ. ಅರಿವಿನ ಜೊತೆಗೆ ಅನುಭವ ಜ್ಞಾನವನ್ನು, ವಿವೇಕವನ್ನು ಬೆಳೆಸಿಕೊಂಡು ಮುಂದೆ ಹೋದದ್ದೇ ಆದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.